ಹಾಯ್ ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಎಲ್ಲ ದಿನಗಳು ಕೂಡ ಚೆನ್ನಾಗಿರಲಿ. ಇವಾಗ ಬೆಳಗಿನ ಗುಡ್ ಮಾರ್ನಿಂಗ್ ಹೇಳಿ ಈಗ ಸಮಯ ಮಧ್ಯಾಹ್ನ ಆಯಿತು. ಬೆಳಗಿಂದ ಮಧ್ಯಾಹ್ನವರೆಗೆ ಇವತ್ತು ನಾನು ಏನೇನು ಮಾಡಿದ್ದೀನಿ ಅಂತ ನೋಡುವ 4 ವೀಕ್ಷಕರಿಗಾಗಿ ಹೇಳ್ತೀನಿ ನಾನು. ನನ್ನ ಚಾನಲ್ ನೋಡೋದಷ್ಟೇ ಜನ, ಜಾಸ್ತಿ ನೋಡಲ್ಲ. ಒಂದಿನ ಒಳ್ಳೆ ಕಾಲ ಬರ್ಬೋದಲ್ವ, ನನಗೂ ಕೂಡ ಒಳ್ಳೆ ದಿನ ಬರ್ಬೋದು ಅಂತ ತಿಳ್ಕೊಂಡಿದ್ದೀನಿ. ಚಾನಲ್ ನೋಡ್ಬೋದು. ಹಾಗೆ ಇವತ್ತು ಬೆಳಿಗ್ಗೆ ನಾನು ಒಂದು 6:15ಕ್ಕೆ ಎದ್ದೆ. ಎದ್ದುಬಿಟ್ಟು ಚಪಾತಿ ಮಾಡೋಣ ಅಂತ ರಾತ್ರಿಯೇ ಡಿಸೈಡ್ ಮಾಡಿದ್ದೆ. ಯಾಕೆಂದರೆ ನಮಗೆ ಅಕ್ಕಿ ತಿಂಡಿ ತಿಂದು ತಿಂದು ಸಾಕಾಗಿದೆ. ಕುಚ್ಚಲಕ್ಕಿ ಬೆಳ್ತಿಗೆ ಅಕ್ಕಿ, ಕುಚ್ಚಲಕ್ಕಿ ಬೆಳ್ತಿಗೆ, ಮತ್ತು ಇಲ್ಲಿ ಪುಳಿಯೋಗರೆ, ಉಪ್ಪಿಟ್ಟು ಅಂಥದ್ದೆಲ್ಲ ಆಗೋದಿಲ್ಲ. ಹಾಗಾಗಿ ನಾನು ಚಪಾತಿ ಮಾಡೋದು ತುಂಬ ದಿನ ಆಯಿತು. ಬೆಳಿಗ್ಗೆ ಎದ್ದು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಚಪಾತಿಗೆ ಚೆನ್ನಾಗಿ ನಾದಿಟ್ಟೆ. ನಾವು ಎಷ್ಟು ಚಪಾತಿಗೆ ನಾದಿ ಇಡ್ತೀವಿ ಅಷ್ಟು ಸ್ಮೂತಾಗಿ ಚಪಾತಿ ಬರುತ್ತೆ. ಆಮೇಲೆ ಚಪಾತಿಗೆ ಇನ್ನೇನು ಮಾಡೋದಂದರೆ ಆಲೂಗೆಡ್ಡೆ ಪಲ್ಯ ಮತ್ತು ಬೀನ್ಸ್ ಪಲ್ಯ ಎರಡೂ ಕೂಡ ಮಾಡಿದೆ ನಾನು. ಇದೆರಡೂ ಮಾಡಿ ಎಲ್ಲರೂ ತುಂಬ ಚೆನ್ನಾಗಿ ತಿಂದು ಹೋದರು. ಒಂದೊಂದು ಸಲ ಬೆಳಿಗ್ಗೆ ಎದ್ದು ಬರುವಾಗ ನಾನು ಯೋಚನೆ ಮಾಡ್ತೀನಿ, ಯಾಕಪ್ಪ ದೇವರು ವಾರಕ್ಕೊಂದು ಸಲ ಹೊಟ್ಟೆ ತುಂಬಿಸುವಂಥ ವರ ಯಾಕೆ ಕೊಟ್ಟಿಲ್ಲ, ಯಾಕೆ ದಿನ ಹೊಟ್ಟೆ ತುಂಬಿಸೋದು, ಎಷ್ಟು ಕೆಲಸ ಮಾಡಬೇಕು ಅಂತ ಆಗ ಅನಿಸುತ್ತೆ. ಆದರೂ ನಾವು ಮಾಡಲೇಬೇಕಲ್ವಾ. ಇನ್ನೊಂದು ಸಲ ಅನಿಸುತ್ತೆ ನನಗೆ ಯಾಕೆ ಹೆಣ್ಣಾಗಿ ಹುಟ್ಟಿದ್ದು, ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತವಾಗಿ ಬಿಟ್ಟವಲ್ಲ ಅಂತ ಆ ಥರ ಬೇಜಾರು ಆಗುತ್ತೆ. ಅದು ಒಂದು ಸ್ಟಾರ್ಟಿಂಗ್ ಟ್ರಬಲ್ ಅಂತ ಹೇಳ್ತೀವಲ್ಲ ಅದು. ಮತ್ತು ಕೆಲಸ ಸ್ಟಾರ್ಟ್ ಆದಮೇಲೆ ಆರಾಮ ನಾನು ಸ್ಪೀಡಾಗಿ ಮಾಡ್ತಾ ಹೋಗ್ತೀನಿ ನಾನು. ಒಂದೊಂದು ಸಲ ಮನಸ್ಸು ತುಂಬ ಬೇಜಾರಲ್ಲಿರ್ತೀನಿ ನಾನು. ತಮ್ಮ ಎಲ್ಲ ಹೋಗಿದ್ದು ಎಲ್ಲ ಅದೆಲ್ಲ ತುಂಬ ನೋವಲ್ಲಿರುವಾಗ ಬೇರೆ ಕೆಲಸಕ್ಕೆ ಈ ಥರ ಮಾಡಲಿಕ್ಕಾಗೋದಿಲ್ಲ, ಮತ್ತು ಕಷ್ಟಪಟ್ಟು ಮಾಡೋದು. ಈ ಕಿಚನೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಸ್ವಲ್ಪ ಟೇಬಲೆಲ್ಲ ಕ್ಲೀನ್ ಮಾಡಿ, ಆಮೇಲೆ ಅಷ್ಟೊತ್ತಿಗೆ ನಮ್ಮ ಹೆಲ್ಪರ್ ಹುಡುಗಿ ಬರ್ತಾಳೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಳೆ ಅವಳು. ಆದರೂ ನಾನು ಜಾಸ್ತಿ ಕೆಲಸ ಕೊಡಲ್ಲ, ಪಾಪ ಅಲ್ವ. ನಾವು ಯಾರನ್ನೂ ಮಿಸ್ಯೂಸ್ ಮಾಡಬಾರ್ದು. ನಾವು ಎಷ್ಟು ಸಂಬಳ ಕೊಡ್ತೀವಿ ಅದಕ್ಕೆ ಅಂತ ಸ್ವಲ್ಪ ಕಮ್ಮಿನೇ ಕೆಲಸ ಕೊಡೋದು. ನನಗೂ ಆ ಥರ ಸುಮ್ಮನೆ ಮನೇಲಿ ಕೂತ್ರೆ ಹುಚ್ಚಿಡಿಬೋದು. ಹಾಗೆ ಕೆಲವು ಕೆಲಸಗಳೆಲ್ಲ ನಾನು ಸುಮ್ಮನೆ ಮಾಡೋದು. ಹಾಗಾಗಿ ನನ್ನ ಹತ್ರ ಒಳ್ಳೆ ಫ್ರೆಂಡ್ಲಿ ಆಗಿದ್ದಾಳೆ ಹುಡುಗಿ. ಆಮೇಲೆ ಇದೆಲ್ಲ ಮುಗಿಸಿ ಇನ್ನು ಕೈಯಲ್ಲಿ ಬಟ್ಟೆ ತೊಳೆಯೋದು 4-5 ದಿನ ಆಯಿತು ನಾನು. ಯಾಕೆಂದರೆ ಬಟ್ಟೆ ಸ್ವಲ್ಪ ನೆನೆ ಹಾಕಬೇಕು. ನಮ್ಮ ವಾಷಿಂಗ್ ಮಿಷನ್ ಕೆಟ್ಟೋಗಿದೆ. ಈಗ ವಾಷಿಂಗ್ ಮಿಷನ್ ರಿಪೇರಿಗೆ ಕರೆದರೆ ಒಂದು 4-5 ಸಾವಿರ ಎಲ್ಲ ಕೇಳ್ತಾರೆ. ಅದಕ್ಕೂ ಮತ್ತು ನಾನು ಮನೇಲಿ ದುಡ್ಡು ಕೇಳುವಾಗ 4 ಬೈಗಳು ತಿನ್ನಬೇಕು, ನಿನ್ನ ಕೈಯಲ್ಲೇ ಮಾತ್ರ ವಾಷಿಂಗ್ ಮಿಷನ್ ಕೆಟ್ಟೋಗೋದೇನು ಹಾಗೆ ಹೀಗೆ ಅಂತ. ಸುಮ್ಮನೆ ಯಾಕೆ ಹೇಳಿ, ದೇವರು ಕೈ ಕೊಟ್ಟಿದ್ದಾನಲ್ವ, ಆರೋಗ್ಯ ಕೊಟ್ಟಿದ್ದಾನೆ, ಕೈ ಕೊಟ್ಟಿದ್ದಾನೆ. ಹಾಗಿರುವಾಗ ನಾವು ಸ್ವಲ್ಪ ನಮ್ಮ ಕೆಲಸ ನಾವೇ ಮಾಡಬೇಕು. ಈ ಕಿಚನ್ ಕೆಲಸ ಎಲ್ಲ ನಂದು ಮುಗಿದೋಯ್ತು ಆಲ್ಮೋಸ್ಟ್. ಇನ್ನೇನಿದ್ರೆ ಆ ಹುಡುಗಿಗೆ ಈಗ ಒಂದು ಅರ್ಧ ಗಂಟೆ ನಾನು ಸರ್ಫಲ್ಲಿ ಬಟ್ಟೆ ನೆನೆ ಹಾಕ್ತೀನಿ ನನಗೆ ತುಂಬ ಇಷ್ಟ ಕೈಯಲ್ಲಿ ಬಟ್ಟೆ ತೊಳೆಯೋದು. ಯಾಕಂದರೆ ಕೈಯಲ್ಲಿ ಬಟ್ಟೆ ತೊಳೆದ್ರೆ ತುಂಬ ಶುಚಿಯಾಗಿರುತ್ತೆ, ನೋಡಲಿಕ್ಕೆ ಕೂಡ ಚೆನ್ನಾಗಿರುತ್ತೆ. ಕೈಯಲ್ಲಿ ಬಟ್ಟೆ ತೊಳೆದು ಅದನ್ನು ಬಿಸಿಲಿಗೆ ಹಾಕಿದಾಗ ಅದರ ಲುಕ್ಕೇ ಬೇರೆ. ವಾಷಿಂಗ್ ಮಿಷನ್ ನಮಗೆ ಸೋಮಾರಿತನ ಜಾಸ್ತಿಯಾಗಿ ವಾಷಿಂಗ್ ಮಿಷನಲ್ಲಿ ಹಾಕೋದಲ್ವಾ. ನಾನು ಯಾವಾಗಲೂ ಸರ್ಫಲ್ಲಿ ಬಟ್ಟೆ ಹಾಕಿದ ಮೇಲೆ ಸ್ನಾನದ ಸೋಪಲ್ಲಿ ಬಟ್ಟೆ ತೊಳಿತೀನಿ. ಅದೇನು ಗೊತ್ತಾ, ನಮ್ಮ ಬಟ್ಟೆಗಳೆಲ್ಲ ಒಳ್ಳೆ ಘಮ ಘಮ ಅಂತ ಇರುತ್ತೆ. ಇದನ್ನು ಬಿಸಿಲಿಗೆ ಹಾಕಬೇಕು. ಕೈಯಲ್ಲಿ ತೊಳೆದ ಬಟ್ಟೆಯನ್ನು ನಾವು ನೆರಳಲ್ಲಿ ಹಾಕಲಿಕ್ಕಾಗಲ್ಲ, ಸ್ಮೆಲ್ ಬಂದುಬಿಡುತ್ತೆ. ಹಾಗೆ ಇದನ್ನು ಬಿಸಿಲಿಗೆ ಹಾಕಿದಾಗ ತುಂಬ ಒಳ್ಳೆಯ ಸ್ಮೆಲ್ ಬರುತ್ತೆ ಸ್ನಾನದ ಸೋಪಲ್ಲಿ ತೊಳೆದಾಗ. ಹಾಗೆ ಒಳ್ಳೆ ಸರ್ಫ್ ತಗೊಂಡು ಒಂದು ಅರ್ಧ ಗಂಟೆ ನೆನೆ ಹಾಕಿಬಿಟ್ರೆ ವಾಷಿಂಗ್ ಮಿಷನ್ಗಿಂತಲೂ ಸ್ಪೀಡಾಗಿ ಬಟ್ಟೆ ತೊಳೆದಾಗುತ್ತೆ. ಇದೊಂದು ಸ್ವಲ್ಪ ನಮಗೆ ಸ್ವಲ್ಪ ಕೈಯಲ್ಲಿ ಹಿಂಡಲಿಕ್ಕೆ ಆಗಲ್ಲ ದೊಡ್ಡ ಬಟ್ಟೆಗಳೆಲ್ಲ. ಹಾಗೆ ನಾನು ಚೆನ್ನಾಗಿ ಅದನ್ನು ಈ ಥರ ಜಾಡಿಸಲ್ಲಿ ಹಾಕಿ ನೇರ ನಾಯಿ ಹತ್ರ ಬಂದೆ. ಇಲ್ಲೆಲ್ಲ ಚೆನ್ನಾಗಿ ತೊಳೆದು ನಾಯಿಗೆ ತಿಂಡಿ ಕೊಡೋದೇ 11:30 12 ಗಂಟೆ ಆಗುತ್ತೆ. ನಾನು ಅಲ್ಲೆಲ್ಲ ಗಲೀಜಿರುತ್ತಲ್ಲ, ಆಗ ನಾಯಿ ಹತ್ರ ಕ್ಲೀನ್ ಮಾಡಿದಷ್ಟು ಅದಕ್ಕೂ ಒಂದು ಆರಾಮಾಗುತ್ತೆ. ಅದಕ್ಕೂ ಬಾಯಿ ಬಿಟ್ಟು ಪಾಪ ಹೇಳಲಿಕ್ಕಾಗಲ್ಲ. ಹಾಗಾಗಿ ಇಲ್ಲೆಲ್ಲ ನಾನು ತೊಳೆದು ಆಮೇಲೆ ನಾಯಿಗೆ ತಿಂಡಿ ಹಾಕಬೇಕು. ಇನ್ನೂ ಊಟ ಕೊಟ್ಟಿಲ್ಲ ಇವತ್ತು. ಊಟ ಮತ್ತು ಪೆಡಿಗ್ರಿ ಎರಡು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ನಾಯಿಗೆ ಊಟ ಕೊಟ್ಟಷ್ಟೊತ್ತಿಗೆ ಈ ನಾವು ತೊಳೆದ ಜಾಗದಲ್ಲೆಲ್ಲ ಸ್ವಲ್ಪ ಒಣಗುತ್ತೆ. ಆಗ ನಾಯಿ ಆರಾಮ ನಿದ್ದೆ ಮಾಡ್ತಾ ಇರುತ್ತೆ ಪಾಪ. ಅದಕ್ಕೂ ಇರುತ್ತಲ್ವ, ಅದಕ್ಕೂ ನಮ್ಮ ಥರನೇ ಫೀಲಿಂಗ್ಸ್ ಇರುತ್ತೆ. ನಮಗಂದರೆ ಬಾಯಿ ಬಿಟ್ಟು ಹೇಳ್ಬೋದು, ಅದಕ್ಕೆ ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾನು ಯಾವತ್ತೂ ನಾಯಿ ಮಲಗುವಲ್ಲಿ ತುಂಬಾ ಕ್ಲೀನಾಗಿಡ್ತೀನಿ ನಾನು. ಇವಾಗ ಒಂದು ಸಲ ತೊಳೆದರೆ ಮತ್ತು ಸಂಜೆ ಇನ್ನೊಂದು ಸಲ ಕೂಡ ತೊಳಿತೀನಿ. ಅದರ ಮಧ್ಯೆ ಜಾಸ್ತಿ ಬಿಸಿಲಿದ್ದರೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ ನಾನು, ಅದಕ್ಕೆ ತಂಪಾಗಲಿ ಅಂತ. ಯಾಕೆ ನಾವು ಯಾವುದೇ ಪ್ರಾಣಿಯನ್ನು ಸಾಕುವಾಗ ಚೆನ್ನಾಗಿ ಸಾಕಬೇಕು, ಇಲ್ಲಾಂದರೆ ಸಾಕಬಾರ್ದು ಅಲ್ವಾ. ಆಮೇಲೆ ಅದೇ ಕರೆಯುತ್ತೆ ನನ್ನನ್ನು ಬೊಗಳಿ, ನನಗೆ ತಿಂಡಿ ಬೇಕು ಅಂತ ನೋಡಿ. ಅದರ ಟೈಮ್ ಆಗುವಾಗ ನಾನು ಅದರ ಹತ್ರ ಹೋಗ್ಬೇಕಂತಲೇ ಇಲ್ಲ, ಕರೆಕ್ಟ್ 12, 11:30, 12 ಒಳಗೆ ಬೊಗಳಿ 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 ತಿಂಡಿಗೆ ಕರೆಯುತ್ತೆ. ಆಮೇಲೆ ನೈಟು ಹಾಗೆ 9, 9:30 ಒಳಗಡೆ ಬೊಗಳಿ ಬೊಗಳಿ ತಿಂಡಿ. ಮಧ್ಯ ನಾನು ಏನಾದರೂ ಅದಕ್ಕೆ ಹಾಕಿದರೆ ತರಕಾರಿ ಮಾತ್ರ ಹಾಕ್ತೀನಿ. ನಾಯಿಗೆ ಎಷ್ಟು ಕಮ್ಮಿ ತಿಂಡಿ ಕೊಡ್ತೀವಿ ಅಷ್ಟು ಆಯುಷ್ಯ ಜಾಸ್ತಿ ಅಂತೆ. ಅದಕ್ಕೂ ಶುಗರು, BP, ಬೇರೆ ಎಲ್ಲ ಕಾಯಿಲೆ ಕೂಡ ಬರುತ್ತೆ. ಹಾಗಾಗಿ ನಾಯಿಗೂ ಜಾಸ್ತಿ ತಿಂಡಿ ಕೊಡಬಾರ್ದು. ಇವಾಗ ನಾಯಿಗೆ ತಿಂಡಿ ಕೊಟ್ಟ ಮೇಲೆ ನಾನಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಒಗೆದು ಬಿಟ್ಟು ಬಂದಿದ್ದೀನಲ್ವ, ಅದೆಲ್ಲ ಬಟ್ಟೆ ಎಲ್ಲ ಸ್ವಲ್ಪ ಬಿಸಿಲಲ್ಲಿ ಹಾಕಿ ಆಮೇಲೆ ಸ್ವಲ್ಪ ರೆಸ್ಟ್ ತಗೊಳ್ಬೇಕು ನಾನು. ನಾನು ಇವಾಗ ಮೊದಲಿನಾಗೆ TV ಎಲ್ಲ ನೋಡಲ್ಲ. ನನಗೆ ಯಾಕೋ ನಮ್ಮ ತಮ್ಮ ಹೋದ್ಮೇಲೆ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇಲ್ಲ ನನಗೆ.
ಅದೇ ದುಃಖದಲ್ಲಿ ಇರ್ತೀನಿ. ಕೆಲವೊಂದು ಕೆಲಸ ಅನಿವಾರ್ಯ ಮಾಡೋದು, ನಾವು ಅದನ್ನು ಮಾಡಲೇಬೇಕಲ್ವ. ಅವರು ಹೋಗಿದ್ದಾರೆ, ಇವರು ಹೋಗಿದ್ದಾರೆ ಅಂತ ಹೇಳಿದರೆ ಎಲ್ಲಿ ಕೇಳೋರು ಬೇಕಲ್ವಾ? ಹಾಗಾಗಿ ಆ ಕೆಲಸಗಳನ್ನು ನಾನು ಮಾಡಬೇಕು. ನಾನು ತುಂಬ ಬದಲಾಗಿದ್ದೀನಿ ನನ್ನ ತಮ್ಮನ ಮರಣದ ನಂತರ. ಇನ್ನು ನಾರ್ಮಲ್ ಆಗ್ತೀನೋ ಅಂತ ನನಗೆ ಡೌಟ್ ಇದೆ. ನನಗೆ ಹಾಗೆ ಏನು ಇಂಟ್ರೆಸ್ಟ್ ಇಲ್ಲ ಜೀವನದಲ್ಲಿ. ಮತ್ತು ಕೆಲಸ ಮಾಮೂಲಿ ಇರೋದಕ್ಕೆ ಇಷ್ಟಾದರೂ ಇದ್ದೀನಿ ನಾನು. ನನ್ನ ಯೂಟ್ಯೂಬು ಕೂಡ ಅಷ್ಟೇ, ನಾನು ಅವರಿಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಮಾಡಿದ್ದಲ್ಲದೆ ಇದಕ್ಕೂ ನಾನು ಸಾಕಷ್ಟು ಸಮಯ ತಗೊಳ್ತೀನಿ. ಆದರೆ ಏನು ಯೂಸ್ ಇಲ್ಲ ಅನಿಸುತ್ತೆ ನನಗೆ. ನನ್ನ ಚಾನಲ್ ಯಾರು ನೋಡ್ತಾರೆ? ದಿನ ಒಳ್ಳೆ ಕಾಲ ಬರ್ಬೋದು ಅಂತ ಅನಿಸುತ್ತೆ ನನಗೆ. ನೋಡುವ, ಕಾದು ನೋಡುವ ಅಲ್ವಾ? ಹಾಗೆ ಇವತ್ತು ನೋಡಿ, ಈಗ ನಾಯಿದು ತಿಂಡಿ ಎಲ್ಲ ಆಯಿತು. ಇವಾಗ ಅದಕ್ಕೆ ಫ್ರೀಯಾಗಿ ಅಲ್ಲಿ ಓಡಾಡಬೇಕಲ್ವ? ನಾಯಿನ ಬಿಟ್ಟು ಬಂದರೆ ನಾನು ಸ್ವಲ್ಪ ಆರಾಮ ಕೂತು ಆಮೇಲೆ ಮಧ್ಯಾಹ್ನದ ಕೆಲಸ ಮಾಡಿ ಸ್ವಲ್ಪ ಅಡುಗೆ ಮಾಡಿ ಸಂಜೆ ಅಷ್ಟೊತ್ತಿಗೆ ನಾನೀಗ ವಾಕ್ ಹೋಗಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆಯಿಂದ ಸ್ವಲ್ಪ ವಾಕ್ ಹೋಗ್ತೀನಿ ನಾನು, ನಮ್ಮ ಮನೆಯ ಸಹಾಯಕಿ ಹುಡುಗಿ. ಎಲ್ರಿಗೂ ಟಾಟಾ, ಬಾಬಾಯ್, ಸಿ you. Support ಮಾಡಿ ನನಗೆ, ಪ್ಲೀಸ್ ಪ್ಲೀಸ್ ಪ್ಲೀಸ್.